ಜೀವನದಲ್ಲಿ ಉನ್ನತವಾದುದನ್ನ ಏನಾದರೂ ಸಾಧಿಸಬೇಕೆಂಬ ಧ್ಯೇಯದೊಂದಿಗೆ ಬಹಳ ಪರಿಶ್ರಮದಿಂದ ಕಲಿತು ಪ್ರತಿಷ್ಠಿತ Manipal ಕಾಲೇಜು ಸಮುಚ್ಚಯದ ಮಾಸ್ಟರ್ಸ್ ಆಫ್ ಫಿಸಿಯೋಥೆರಪಿ ವಿಭಾಗದಲ್ಲಿ ಮೂರು ಚಿನ್ನದ ಪದಕಗಳನ್ನು ಗಳಿಸಿದ ಸಾಧಕಿ ಆರ್ಷಿ ಖಾನಂರವರ ಕುರಿತ ಪರಿಚಯವನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು ArshiKhanam. ಇವರು ಮಜರ್ ಅಹಮದ್ ಹಾಗೂ ನಿಖಾತ್ ಫರ್ವೀನ್ ರವರ ಪುತ್ರಿಯಾಗಿ ಬೆಂಗಳೂರಿನಲ್ಲಿ ಜನಿಸಿದ್ರು. ArshiKhanam ರವರು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಬೆಂಗಳೂರಿನಲ್ಲೇ ಮುಗಿಸಿ ನೀಟ್ ಹಾಗೂ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಶ್ರೇಣಿಯ ಅಂಕ ಗಳಿಸಿದ ಕಾರಣ ಬೆಂಗಳೂರಿನ ಸಂಜಯ್ ಗಾಂಧಿ ಸರ್ಕಾರಿ ಕಾಲೇಜಿನಲ್ಲಿ ಅವಕಾಶವನ್ನು ಪಡೆದರು. ಅಲ್ಲಿ ArshiKhanam ರವರು ತಮ್ಮ ಗ್ರಾಜ್ಯುಯೇಷನ್ ಪೂರ್ಣಗೊಳಿಸಿದ ಬಳಿಕ ಮಾಸ್ಟರ್ಸ್ ಮಾಡಲು ಬೇಕಾಗಿ Manipal ದ ವೈದ್ಯಕೀಯ ಕಾಲೇಜನ್ನ ಸೇರಿಕೊಂಡ್ರು. ಓದಿನಲ್ಲಿ ಬಹಳ ಆಸಕ್ತಿ ಹೊಂದಿದ್ದ ArshiKhanam ರವರು ಜೀವನದಲ್ಲಿ ಉನ್ನತವಾದುದನ್ನ ಏನಾದರೂ ಸಾಧಿಸಬೇಕೆಂಬ ಹಂಬಲದೊಂದಿಗೆ 2 ವರ್ಷಗಳ ಕಾಲ ಬಹಳ ಪರಿಶ್ರಮದಿಂದ ಕಲಿತು ಇದೀಗ ಪ್ರತಿಷ್ಠಿತ ಮೂರು ಚಿನ್ನದ ಪದಕಗಳನ್ನು ಗಳಿಸಿ ಧನ್ಯರಾಗಿದ್ದಾರೆ. ಅವುಗಳಲ್ಲಿ ಒಂದನೆಯ ಪದಕವು 2024-25ನೇ ಸಾಲಿನ ಟಾಪರ್ ಸ್ಥಾನಕ್ಕಾಗಿ, ಎರಡನೆಯದು total Manipal College of Health ಪ್ರೊಫೆಷನ್ಗಳ ಪೈಕಿ ಉನ್ನತ ಅಂಕ ಗಳಿಸಿದ್ದಕ್ಕಾಗಿ ಹಾಗೂ best outgoing student of OBG department ಎಂಬ ಹಿನ್ನೆಲೆಯಲ್ಲಿ ಮೂರನೆಯ ಚಿನ್ನದ ಪದಕವನ್ನ ArshiKhanam ಮುಡಿಗೇರಿಸಿಕೊಂಡಿದ್ದಾರೆ. ಖಾನಂರವರ ಪ್ರತಿಷ್ಠಿತ ಸಾಧನೆಯು ತಮ್ಮ ಕಾಲೇಜು ಹಾಗೂ ಪ್ರೊಫೆಸರ್ಗಳಿಗೆ ಬಹಳ ಹಿರಿಮೆ ಮತ್ತು ಸಂತೋಷ ತಂದಿದೆ. ಸಂಸ್ಥೆಯ ನೂರಾರು ಪ್ರೊಫೆಸರ್ಗಳು ಹಾಗೂ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಎಚ್ಒಡಿ ಮಯ್ಯಾರವರು ಸನ್ಮಾನಿಸಿ ಗೌರವಿಸಿದ್ದಾರೆ. ArshiKhanam ರವರ ಪ್ರಸ್ತುತ ಸಾಧನೆಯು ನಾಡಿನ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಲಿ. ArshiKhanam ರವರಿಗೆ Kannada Muslim Okkuta ದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.